Big boss ಒಂದಾಯ್ತು. ಆದ್ವಿ welcome sir. ದಯವಿಟ್ಟು ನೀವು ವೇದಿಕೆಯಲ್ಲಿ ಆಸೀನರಾಗಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ to our Kichcha Sudeep sir and of course ನಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್, ನಮ್ಮೆಲ್ಲರ ಅವಿನಾಶ್ ಸರ್ಗೆ ದಯವಿಟ್ಟು ಜೋರಾದ ಚಪ್ಪಾಳೆ ಬರಬೇಕು. ಹಿರಿಯ ಕಲಾವಿದರಾಗಿರುವಂತಹ ಅವಿನಾಶ್ ಸರ್ಗೆ ಕೂಡ thank you welcome. ಅದೇ ರೀತಿಯಾಗಿ ಚಂದನ್ ಕುಮಾರ್ ಅವರು ಕೂಡ.
ಮೋಹನ್ಜಿ, ನಮಸ್ತೆ. Can't wait for the film to release. I'm sure ಎಲ್ಲ ಯಂಗ್ಸ್ಟರ್ಸ್ಗೆ ಆ್ಯಂಡ್ the family crowd ಎಲ್ಲರಿಗೂ ಸಿನಿಮಾ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ. ಒಳ್ಳೆ ಫ್ಲೋ ಇದೆ ಮೂವಿ, ಒಂದು ಸೆಕೆಂಡ್ ಎಲ್ಲೂ ಬೇಜಾರಾಗಲ್ಲ. ಅಮೇಸಿಂಗ್ ಆಗಿ ತೆಗ್ದಿದ್ದಾರೆ. ಫಸ್ಟ್ ಟೈಮ್ ಡೈರೆಕ್ಟ್ ಮಾಡಿದ್ದಾರೆ ಅಂತ ಅನ್ಸೋದಿಲ್ಲ Chandan. Amazingly done. Best wishes, ಸಿನಿಮಾಗೆ ಒಳ್ಳೇದಾಗಲಿ. ನಿಮ್ಮಿಂದ ಇನ್ನೂ ನೂರಾರು ಸಿನಿಮಾ ನಿಮ್ಮ ಬ್ಯಾನರಲ್ಲಿ, ನಿಮ್ಮ ಡೈರೆಕ್ಷನಲ್ಲಿ, ನೀವು ಲೀಡ್ ಹೀರೋ ಆಗಿ, ನಾವೇ ಹಾಡೋಗಾಗಿ ಇನ್ನೂ ನೂರಾರು ಸಿನಿಮಾ ಬರಲಿ ಅಂತ ಆಶಿಸ್ತೀನಿ. Thank you so much for this opportunity.
Yes,
Yes, so ತುಂಬಾ ಖುಷಿ ಆಗ್ತಾ ಇದೆ. ನವೆಂಬರ್ ಏಳನೇ ತಾರೀಕು ಫ್ಲರ್ಟ್ ನಿಮ್ಮ ಮುಂದೆ ಬರ್ತಾ ಇದೆ. ಎಲ್ಲರೂ ಹರಸಿ, ಹಾರೈಸಿ, ಆಶೀರ್ವದಿಸಿ ಅಂತ ಕೇಳ್ಕೋತಾ, ಅಂಡ್ ಸುದೀಪ್ ಸರ್ ಮುಂದೆ ಒಂದು ಪರ್ಫಾರ್ಮ್ ಮಾಡ್ತಿರೋದು ಒಂದು opportunity. Again, it's very sweetheart sir, swag Sultan ಅಂತ ಹೇಳ್ಬೋದು ನಮ್ಮ sir. Much love sir, much love Chandan bro for this opportunity. And super, ಎಲ್ಲ ಒಳ್ಳೇದಾಗ್ಲಿ ಅಂತ.
thank you, thank you so
ಇಲ್ಲಿರುವಂಥ ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಇದೆ. First of all, first time Deepu sir ಹತ್ರ ನಾನು ಆ, ರಂಗ ಎಸ್ ಎಸ್ ಸಿಯಿಂದ ಹೆಬ್ಬುಲಿವರೆಗೂ ಕೆಲಸ ಮಾಡಿದ್ದೆ ಅಸಿಸ್ಟೆಂಟಾಗಿ. ದೀಪು ಸರ್ ಈ ಸಾಂಗ್ನ ನೋಡಿ ನಾನು ಆ್ಯಕ್ಟ್ ಮಾಡ್ತಾರೆ, ನನಗೆ ತುಂಬಾ ಖುಷಿ ಇದೆ. Thank you Deepu sir. ಹೆಸರಲ್ಲೇ ದೀಪ ದೀಪ ಅಂತ ಇದೆ, ದಾರಿ ದೀಪ ಆಗಿರ್ತಾರೆ, ಎಲ್ಲರಿಗೂ ಸಾಥ್ ಕೊಡ್ತಾರೆ, ಅದು ನನಗೆ ತುಂಬಾ ಇಷ್ಟ. ಮತ್ತು ನಾನು ದೊಡ್ಡ ಅವ್ರ ಅಭಿಮಾನಿ ತುಂಬಾ. ಅವಾಗಿಂದನೂ ಆ, ರಂಗ ಎಸ್ ಎಸ್ ಹರ್ಷ ಮಾಸ್ಟರ್ ಜೊತೆ ಕೆಲಸ ಮಾಡ್ದಾಗಿಂದನೂ ಹೆಬ್ಬುಲಿವರೆಗೂ ಸರ್ ಜೊತೆ ಕೆಲಸ ಮಾಡಿದ್ದೀನಿ. ತುಂಬ ತುಂಬ thanks sir Deepu ಸರ್ಗೆ. ಹಾಗೆ ಚಂದನ್ ಅವ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಇದೊಂದು ಸಾಂಗ್ ಟೂ ಡೇಸಲ್ಲಿ ವರ್ಕ್ ಮಾಡಿದ್ದು, ತುಂಬ ಇಷ್ಟಪಟ್ಟು ಮಾಡಿದಂಥ ಸಾಂಗು, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. Thank you, thank you sir. ಎಲ್ರಿಗೂ thanks. ಬಂದಿರೋರು ಎಲ್ರಿಗೂ thanks sir. Love you sir.
thank you, thank you so much.
ಎಲ್ಲರಿಗೂ ನಮಸ್ಕಾರ. ಟ್ರೈಲರ್ ನೋಡಿದೆ, ನಾನು ನೋಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಆ, ಒಂದು ಈ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದು ಒಂದು ಬಹಳ ಒಳ್ಳೆಯ ಅನುಭವ. ಮೊದಲನೇ ಸಿನಿಮಾ ನಿರ್ದೇಶನ ಮಾಡ್ತಿದ್ದಾರೆ ಅಂತ ನನಗೆ ಯಾವತ್ತೂ ಅನಿಸ್ಲಿಲ್ಲ, ನಮ್ಗೆ ಯಾರಿಗೂ ಅನಿಸ್ಲಿಲ್ಲ. ಬಹಳ ಚೆನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. And I wish the film all the very best. And Sudeep ji, I hadn't seen you for five years. Actually Sudeep Ji ಅವ್ರನ್ನ ನೋಡಿ ನಾಲ್ಕೈದು ವರ್ಷ ಆಗ್ಬಿಟ್ಟಿತ್ತು. ಇನ್ನೊಂದು ಮುಖ್ಯವಾದ ಕಾರಣ ಬರೋದಕ್ಕೆ ಅಂದರೆ ಅವ್ರು ನೋಡಬೇಕು ಅಂತಲೇ ಬಂದೆ ನಾನು. Thank you Sudeep ji, nice meeting really after long time. Wishing the All the very best and the whole team. Thank you very much.
Thank you, thank you so
Phase of life, like ನೀವು ಸ್ಕೂಲ್ಗೆ ಹೋಗ್ತೀರಾ, ಕಾಲೇಜ್ಗೆ ಹೋಗ್ತೀರಾ, ಕೆಲಸ ಮಾಡ್ತೀರಾ, ಮದುವೆ ಆಗ್ತೀರಾ, ಎಲ್ಲ ಆಗುತ್ತೆ. ಹಾಗೆ ಯಾವುದೋ ಒಂದು ಫೇಸಲ್ಲಿ ಎಲ್ಲರ ಜೀವನದಲ್ಲೂ ಯಾವುದೋ ಹುಡುಗಿ ಮೇಲೋ ಯಾವುದೋ ಹುಡುಗನ ಮೇಲೋ ಒಂದು ಕ್ರಶ್ ಥರ ಇರುತ್ತೆ ಅಥವಾ ಒಂದು ಏನೋ ಒಂದು ಆಟಗಳು ಆಡಿರ್ತಾರೆ. ಸೊ ಅದನ್ನು ಎಕ್ಸಾಜುರೇಟ್ ಮಾಡಿ ಮಾಡಿರೋದು.
ನಿಮ್ಗೆ ಯಾವಾಗ ಆಗಿತ್ತು ಫ್ಲರ್ಟ್? ನೀವು ಯಾವಾಗ ಮಾಡಿದ್ರಿ?
ನಾವು ಮದುವೆ ಆಗಿದೆ, ಸೊ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ.
ಗುಡ್. ಆಕ್ಚುಲಿ ಫ್ಲರ್ಟ್ ಅನ್ನೋದು ಇವತ್ತು ಯಾರಿಗೂ ಹೇಳ್ಕೊಡ್ಬೇಕಾದಂಥದ್ದು ಏನಿಲ್ಲ. ಎಲ್ಲರ ಮನಸ್ಸುಗಳಿಗೆ ಹತ್ರ ಆಗಿರುವಂಥ ಶಬ್ದ, ಎಲ್ಲರೂ ಹಾರ್ಟ್ಗಳಿಗೆ ಹತ್ರವಾಗಿರುವಂಥ ಶಬ್ದ. ಅದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಮೊಬೈಲ್ಗೆ ಮತ್ತೆ ಅವ್ರು ಮಾಡೋ ಮೆಸೇಜ್ಗೆ ಹತ್ರವಾಗಿರುವಂಥ ಶಬ್ದ ಫ್ಲರ್ಟ್ ಅಂತ.
Flirt.
ಪ್ರತಿಯೊಂದು ಹುಡುಗಿಗೂ ಪ್ರತಿಯೊಬ್ಬ ಹುಡುಗನಿಗೂ ಗೊತ್ತಿರುವಂಥ ಶಬ್ದ. ಬಟ್ ಫಸ್ಟ್ ಏನಂತಂದ್ರೆ, ನೀವು ಇಟ್ಟಿರೋ ಟೈಟಲ್ ಅಲ್ಲಿ ಗೆದ್ದಿದ್ದೀರಾ ಸಿನಿಮಾದಲ್ಲಿ. ಮತ್ತೆ ಇನ್ನೊಂದೇನಂತಂದ್ರೆ, ನಿರ್ದೇಶನ ಅಂತ ಅನ್ನೋದು ಒಬ್ಬ ಆಕ್ಟರ್ ಆಗಿ ಡೈರೆಕ್ಟರ್ ಆಗಬೇಕು ಅಂತ ಬಂದಾಗ ತುಂಬಾ ಕಷ್ಟದ ಕೆಲಸ, ಮತ್ತೆ ತುಂಬಾ ಇಷ್ಟವಾದಂಥ ಕೆಲಸ. ಯಾಕೆಂತಂದ್ರೆ ನಿರ್ದೇಶನ ಮಾಡ್ಬೇಕಂದ್ರೆ ತುಂಬಾ ಪೇಷನ್ಸ್ ಬೇಕು. ಕತೆ ಬರೆಯೋದ್ರಿಂದ ಆಗ್ಬೋದು, ಒಂದಷ್ಟು ಆ ಸೀನ್ಗಳನ್ನ ಕನ್ಸ್ಟ್ರಕ್ಟ್ ಮಾಡೋದ್ರಿಂದ ಆಗ್ಬೋದು, ಡೈಲಾಗ್ ಬರೆಯೋದು. ಅದು ಅಲ್ಲದೆ ಸಾಂಗ್ಸು ಬರೆದಿದ್ದಾನೆ ಫಸ್ಟ್ ಇದರಲ್ಲಿ ಚಂದನ್ ಒಂದು ಸಾಂಗು. ಯಾಕೆಂದ್ರೆ ಆ ಬರ್ಕ್ ಡೈರೆಕ್ಟ್ ಮಾಡೋದು ತುಂಬಾ ಈಸಿ ಆದ್ರೂ ಅದನ್ನ ಬರವಣಿಗೆನ ಅವರೇ ಬರ್ಕೊಂಡು ಒಂದು ಸಾಂಗ್ ಆಗ್ಬೋದು, ಡೈಲಾಗ್ಸ್ ಆಗ್ಬೋದು, ಸೀನ್ಸ್ ಆಗ್ಬೋದು, ಇಡೀ ಸಿನಿಮಾ ತುಂಬಾ ಕಷ್ಟದ ಕೆಲಸ. All the very best. ನಮ್ಮ ಒಂದು ತಂಡಕ್ಕೆ ನೀವು ಆಗಮಿಸ್ತಾ ಇದ್ದೀರಾ ಡೈರೆಕ್ಟರ್ ಆಗಿ.
Thank you, thank you so much.
Good luck, ಒಳ್ಳೇದಾಗ್ಲಿ. ಆದ್ರೂ ಒಂದೇನಂತಂದ್ರೆ, ಯಾರು ಫ್ಲರ್ಟ್ ಯಾವಾಗ ಮಾಡಿದ್ರಿ, ಯಾರಿಗೆ ಮಾಡಿದ್ರಿ ಅಂತ ಹೇಳಿಲ್ಲ.
ಅಲ್ಲ, ಇಲ್ಲ,
ಕವಿತಾ ಅವ್ರಿದ್ದಾರೆ ಅಂತ ನಾವು ಕೇಳಲ್ಲ.
ಸಿನಿಮಾಲಿದೆ ತೊಂಬತ್ತೊಂಬತ್ತು ಜನ.
ತೊಂಬತ್ತೊಂಬತ್ತು ಜನಕ್ಕೆ.
ಅವಿನಾಭಾವ ಸಂಬಂಧ.
ಮೊದಲನೇದಾಗಿ ಸುದೀಪ್ ಸರ್ thanks ಹೇಳಬೇಕು. ಇದು ನಮ್ಮ ಸಿನಿಮಾ ಅನ್ನೋದಕ್ಕಿಂತ ಸುದೀಪ್ ಸರ್ ಸಿನಿಮಾ ಇದು. ಭಾಳಷ್ಟು ಇದನ್ನ ಒಂದು ರೌಂಡ್ ಆಫ್ ಮಾಡೋದಕ್ಕೆ ಸುದೀಪ್ ಸರ್ ತುಂಬ ಹೆಲ್ಪ್ ಮಾಡಿದ್ದಾರೆ. Thank you so much sir. And Flirt, Mister Flirt, flirt ಅಂತ ಬಂದಾಗ ಸಾಕಷ್ಟು ಬೇರೆ ಬೇರೆ ಮೀನಿಂಗ್ಸ್ ಬರುತ್ತೆ. ಅಂದರೆ ಒಂದೇ ರೀತಿ ಫ್ಲರ್ಟಿಂಗ್ ಅಲ್ಲ, ಬೇರೆ ಬೇರೆ ರೀತಿ ಫ್ಲರ್ಟಿಂಗ್ ಇದೆ. ಎಮೋಷ್ನಲ್ ಫ್ಲರ್ಟಿಂಗ್ ಅಥವಾ ಹೆಲ್ದಿ ಫ್ಲರ್ಟಿಂಗ್. ಬಟ್ ಎಲ್ಲದನ್ನು ಸೇರಿಸಿ ಒಂದು ಸಿನಿಮಾ ಮಾಡಿ ಸಖತ್ ಎಂಟರ್ಟೈನ್ಮೆಂಟ್ ತುಂಬಿರೋ ಫಸ್ಟ್ ಟೈಮ್ ಡೈರೆಕ್ಷನ್ ಅಂತ ನಿಜವಾಗ್ಲೂ ಅನ್ಸೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಅವ್ರ ಜೊತೆ ಕೆಲಸ ಮಾಡುವಾಗ ಪ್ರೊಫೆಷ್ನಲ್ ಆಗಿ ಮಾಡ್ತಿದ್ದೀನಿ ಅನ್ನಿಸಿಲ್ಲ, ತುಂಬ ಫ್ರೆಂಡ್ಲಿಯಾಗಿ ಮಾಡ್ತಿದ್ವಿ. ಆ್ಯಂಡ್ ನೀವು ನೋಡ್ದಂಗೆ ತುಂಬ ಎಂಟರ್ಟೈನ್ಮೆಂಟ್ ತುಂಬಿದೆ. And I am playing one negative character in this. ಅದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ.
ಅಂದ್ರೆ ನೀವು ಫ್ಲರ್ಟ್ ಮಾಡಕ್ ಬಿಡಲ್ಲ ಅಂತ
ಇಲ್ಲ, ಹಂಗೆ ನೋಡಿದ್ರೆ ಫ್ಲರ್ಟ್ ಮಾಡೋದು ಒಳ್ಳೇದಲ್ಲ ಅಂತ ಹೇಳ್ಕೊಡೋದಕ್ಕೆ ಬಂದಿದ್ದು. ಬಟ್ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆ್ಯಂಡ್ ಹಾಡು ಕೂಡ ನೋಡ್ತೀವಿ ನೀವು ಇವಾಗ. ಆ್ಯಂಡ್ ಆಲ್ the best, ಇಡೀ ಟೀಮ್ಗೆ ಆಲ್ the best ಹೇಳ್ತೀನಿ. And thank you so much Chandan bro for the opportunity. All the best.
Thank you, thank you so
ಹಿಂದೆ ಈ ಸಿನಿಮಾ ನೋಡಿದೆ, ನೋಡೋ ಅವಕಾಶ ಕೊಟ್ಟರು, ಒಂದು ಸಣ್ಣ ಪ್ರಿವ್ಯೂ ಇಟ್ಕೊಂಡಿದ್ರು. ಅದ್ಭುತವಾಗಿ ಮಾಡಿದ್ರ ಚಂದನ್. ಇದನ್ನು ನನ್ನ ಸ್ನೇಹಿತರು ಅನ್ನೋ ಮಾ ಅನ್ನೋ ಕಾರಣಕ್ಕೆ ಮಾತ್ರ ಹೇಳ್ತಾ ಇಲ್ಲ. ಮೊದಲನೇ ಸರ್ತಿ ಡೈರೆಕ್ಟ್ ಮಾಡಿರೋ ಒಬ್ಬ ವ್ಯಕ್ತಿ ಇಷ್ಟು ಚೆನ್ನಾಗಿ ಮಾಡ್ಬೋದಾ ಅನ್ನುವಂಥ ರೀತಿಯಲ್ಲಿ ಆ, ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲರೂ. ವಿನಯ್ ಅವರು, ಭೂಮಿಕಾ ಅವರು, ಚಂದನ್ ಇನ್ಕ್ಲೂಡೆಡ್, ಎಲ್ಲರೂ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿದೆ. ಈಗ ಟ್ರೈಲರ್ ಟ್ರೈಲರ್ನಲ್ಲಿ ನಿಮಗೆ ಗೊತ್ತಾಗುತ್ತೆ, ಬಟ್ ಸಿನಿಮಾ ನೋಡಿರೋದ್ರಿಂದ ನಾನು ಹೇಳ್ತೀನಿ, ಇದು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಹಿಟ್ ಆಗುತ್ತೆ ಅಂತ. ಆ್ಯಸ್ ಎ ಡೈರೆಕ್ಟರ್ ಅವ್ರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಬಟ್ ಇನ್ನೊಂದು ವಿಷಯ ಹೇಳಬೇಕು. ಹೀಸ್ ಚಂದನ್ ಹೇಳಿದ್ರು ಸುದೀಪ್ ಅವರು ಅದನ್ನು ಸೆಕೆಂಡ್ ಎಡಿಟ್ ಮಾಡಿದ್ರು ಅಂತ. ಸೊ ಅದಾದಮೇಲೆ I think it it looks even better. ಅದು ಮೊದಲನೇದಾಗಿ ಕ್ರೆಡಿಟ್ ಟು ಸುದೀಪ್ ಅವರು, ದಟ್ ಅವರ ಆಸಕ್ತಿಯಿಂದ ಒಂದು ಭರವಸೆ ತೋರಿಸಿ ಈ ಸಿನಿಮಾ ಮೇಲೆ ಅವರು ಅವರೇ ಇನ್ಪುಟನ್ನು ಕೊಟ್ಟಿದ್ದಾರೆ. ಅವ್ರಿಗಿರುವಷ್ಟು ವರ್ಷದ ಎಕ್ಸ್ಪೀರಿಯನ್ಸ್, ಅವರಿಗಿರುವಷ್ಟು ನಾಲೆಡ್ಜನ್ನು ಈ ಸಿನಿಮಾಗೆ ತುಂಬಿದ್ದಾರೆ ಅನ್ನೋದು ಒಂದು ಆ, ನಿಜವಾಗ್ಲೂ ಮೆಚ್ಚುವಂಥ ವಿಷಯ. ಅಂಥವ್ರಿಗೆ ಇಷ್ಟ ಆಗಿದೆ ಅಂತಂದರೆ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಅನಿಸುತ್ತೆ. So all the best Chandu and Kavitha, ಇಬ್ಬರು ಒಳ್ಳೆ ಸಿನಿಮಾ ಮಾಡಿದ್ದೀರಿ ಸೇರಿಕೊಂಡು. ಮೊದಲನೇದಾಗಿ ನನ್ನ ಅಭಿನಂದನೆಗಳು, ಎರಡನೇದಾಗಿ ಅಭಿನಂದನೆಗಳು because it will be a hit. You done a great job. Thank you, thank you.
thank you, thank you so much Sunil sir for the gift. ಹೇಳುವಂತಹ ಸಮಯ ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಫಸ್ಟ್ಲಿ ನಾನು ಸಿನಿಮಾ ಜರ್ನಿ ಹಾಗೆ ಕ್ಯಾರೆಕ್ಟರ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಆ, ಈ ಸ್ಟೇಜಲ್ಲಿ ನಿಂತ್ಕೊಂಡು ಒಂದು ಚಿಕ್ಕ ವಿಚಾರನ ಪ್ರೌಡಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, because Sudeep sir ನನ್ನ ಮುಂದೆ ಕೂತಿದ್ದಾರೆ ಅಂತ. ಇದು ಆ್ಯಕ್ಚುಲಿ ಸುಮಾರು ಜನರಿಗೆ ಗೊತ್ತಿಲ್ಲ, ನಾ ಇಂಟ್ರೊಡ್ಯೂಸ್ ಆಗಿದೆ ಕಿಚ್ಚ ಕ್ರಿಯೇಷನ್ಸಿಂದ. ಅಂಬಿ ನಿಂಗೆ ವಯಸ್ಸಾಯಿತು ಅಲ್ಲಿ ಒಂದು ಮೇಜರ್ ರೋಲ್ ಮಾಡಿದೆ. ಸೊ ಅದಾದಮೇಲೆ I love you Brahmachari, Shivarjuna ಮಾಡ್ಕೊಂಡು ಬಂದು ಇವಾಗ ಲೀಡಾಗಿ ನಾಲ್ಕೈದು ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಸೊ ಫ್ಲರ್ಟ್ ಸಿನಿಮಾಗೆ ಸಪೋರ್ಟ್ ಮಾಡಿ, ಹಾಗೆ ಸರ್ ನೀವು ಹಾಡಿ ಇವಾಗ ಟೈಮ್ ಮಾಡ್ಕೊಂಡು ಟ್ರೈಲರ್ ಲಾಂಚಿಗೆ ಬಂದಿದ್ದು, it's a very big blessing for me sir, thank you so much. ಹಾಗೆ ತುಂಬ ವರ್ಷ ಆದಮೇಲೆ ನಿಮ್ಮನ್ನ ನಾನು ಇವಾಗ ನೋಡ್ತಾ ಇರೋದು, I am really really happy for that. ಹಾಗೆ ಈ ಸಿನಿಮಾದ ಬಗ್ಗೆ ಹೇಳಬೇಕು ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಸಿನಿಮಾ ನನಗೆ ಲಾಸ್ಟ್ ಮಿನಿಟ್ ಕಾಲಲ್ಲಿ ಸಿಕ್ಕಿರೋದು. ನಾನು ಹೇಳ್ದಂಗೆ ಚಂದು ಅವರು ನಂಗೆ ಇನ್ನೇನು ಎರಡು ದಿನ ಇದೆ ಶೂಟಿಂಗ್ಗೆ ಕಾಲ್ ಮಾಡಿಬಿಟ್ಟು ಈ ಕ್ಯಾರೆಕ್ಟರ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. So I am really glad I am part of this project. ಹಾಗೆ ಎಂಟೈರ್ ಸಿನಿಮಾ ನಾನು ವಿಕ್ಟಿಮ್ ಆಗಿ ಕಾಣಿಸ್ಕೋತೀನಿ. ಸೊ ಏನಿದೆ, ಸಿನಿಮಾದ ಹೆಸರು ಫ್ಲರ್ಟ್ ಅಂತ. ಚಂದು ಅವರು ಬರೀ ಫ್ಲರ್ಟ್ ಮಾಡಿಲ್ಲ, ಈ ಸಿನಿಮಾದಲ್ಲಿ ಮಲ್ಟಿಪಲ್ ಇಮೋಷನ್ಸ್ ತೋರಿಸಿದ್ದಾರೆ.
Friendship bond, we train ಹಾಗೆ ಜಿಮ್ ಟ್ರೈನರ್ಸ್ ಎಲ್ಲರಿಗೂ ಕನೆಕ್ಟ್ ಆಗುವಂಥ ಸಿನಿಮಾ ಇದು. ಎಂಟೈರ್ಲಿ ಫ್ಯಾಮಿಲಿ ಸಮೇತ ನೋಡುವಂಥ ಸಿನಿಮಾ ಅಂತ ಹೇಳಕ್ ಇಷ್ಟ.
ಆ, ಎಲ್ಲ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳು. ಆ, ನಾನು ಎರಡೇ ಮಾತಲ್ಲಿ ಮುಗಿಸ್ತೀನಿ. ಫ್ಲರ್ಟ್ ನೋಡೋದಕ್ಕೆ ಹಲಸಿನ ಥರ, ಮೇಲ್ಗಡೆ ಮುಳ್ಳು, ಒಳಗಡೆ ಸಿಹಿಯಾದ ಹಣ್ಣು. ಆಮೇಲೆ ಸಿನಿಮಾ ಚೆನ್ನಾಗಿ ಮಾಡ್ಬೋದು, ಅದನ್ನು ಮುನ್ನಡೆಸ್ಕೊಂಡು ಹೋಗೋದಕ್ಕೆ ಒಂದು ಕೈ ಬೇಕು. Kiccha Sudeep sir, thank you so much. ನೀವು ನಮ್ಮ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿದ್ದಕ್ಕೆ thank you so much sir. ನಮ್ಮ ತಂಡದಿಂದ ಅನಂತ ಅನಂತ ಕೋಟಿ ವಂದನೆಗಳು ನಿಮಗೆ. ನೀವು ಸಿನಿಮಾದಲ್ಲಿ ಯ- ಎಷ್ಟು ಎಂಟರ್ಟೈನ್ ಆಗ್ತೀರಾ ಅಂತ ನೀವು ನೋಡ್ತಾ ನೋಡ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಸಿನಿಮಾ ಏಳನೇ ತಾರೀಕು ರಿಲೀಸ್ ಆಗ್ತಿದೆ. ಪ್ರೇಕ್ಷಕ ಮಹಾಪ್ರಭುಗಳು ಸಿನಿಮಾವನ್ನು ನೋಡಿ ನಮ್ಮನ್ನು ಹರಸಿ, ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊಳ್ತೀನಿ. Thank you so much.
ನಾನು ಹೊಸದಾಗಿ ಡೈರೆಕ್ಷನ್ ಮಾಡ್ತಿರೋದ್ರಿಂದ so I wanted so many pillars. ಅಂದರೆ ಎಲ್ಲ ಕ್ಯಾರೆಕ್ಟರ್ಗಳಿಗೂ ತುಂಬ ವ್ಯಾಲ್ಯೂ ಇದೆ ಇದರಲ್ಲಿ. ಅದೆಲ್ಲದಕ್ಕೂ ಸೆಂಟರ್ ಪಿಲ್ಲರ್ ಆಗಿ ಇವತ್ತು ಬ್ಯಾಕ್ ಬೋನ್ ಆಗಿ ನಿಂತಿರೋರು Sudeep sir. Thank you so much sir. And ನೀವು ಹಾಡಿರೋ ಹಾಡು ತುಂಬ ಜನ ಮನಸ್ಸು ಮುಟ್ಟಿದೆ. ಆ್ಯಂಡ್ ಅಫ್ಕೋರ್ಸ್ ನೀವು ನನ್ನ ಜೀವ, ಎಲ್ಲರ ಜೀವ sir. And my parents, they are they are vero very innocent, like.